ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಜಾನಪದ ಸುಗ್ಗಿಯ ಹಾಡು. ಸಂಕ್ರಾಂತಿ ಹಬ್ಬ ಬಂತು, ಬೆಳ್ಳಿಯ ಬೆಳಕ ತಂತು, ಭೂತಾಯಿ ಮಡಿಲಲ್ಲಿ ಹಸಿರೋ ಹಸಿರೋ, ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ್ತ ತುಳುಕುವ ಈ ರಾಶಿ ತೆನೆಯಲ್ಲಿ, ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ್ತ ತುಳುಕುವ ಈ ರಾಶಿ ತೆನೆಯಲ್ಲಿ. ಸಂಕ್ರಾಂತಿ ಹಬ್ಬ ಬಂತು, ಬೆಳ್ಳಿಯ ಬೆಳಕ ತಂತು, ಭೂತಾಯಿ ಮಡಿಲಲ್ಲಿ ಹಸಿರೋ ಹಸಿರೋ, ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ್ತ ತುಳುಕುವ ಈ ರಾಶಿ ತೆನೆಯಲ್ಲಿ. ಬಸವಣ್ಣನ ಸಿಂಗರಿಸಿ ಕಿಚ್ಚನ್ನು ಹಾಯಿಸಿ, ಬಸವಣ್ಣನ ಸಿಂಗರಿಸಿ ಕಿಚ್ಚನ್ನು ಹಾಯಿಸಿ, ಹಗೆತನವ ಸುಟ್ಟು ಹಾಕೋಣ, ಒಂದಾಗಿ ಕೂಡಿ ಬಾಳೋಣ. ಮಾವಿನ ತೋರೋಣ ಮನೆ ಮನೆ ಬಾಗಿಲಲ್ಲಿ, ಮಾವಿನ ತೋರೋಣ ಮನೆ ಮನೆ ಬಾಗಿಲಲ್ಲಿ, ಪ್ರೀತಿಯ ಹುಗ್ಗಿಯ ಸಿರಿ ಎಲ್ಲರ ಬಾಳಲ್ಲಿ, ಪ್ರೀತಿಯ ಹುಗ್ಗಿಯ ಸಿರಿ ಎಲ್ಲರ ಬಾಳಲ್ಲಿ, ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ್ತ ತುಳುಕುವ ಈ ರಾಶಿ ತೆನೆಯಲ್ಲಿ, ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ್ತ ತುಳುಕುವ ಈ ರಾಶಿ ತೆನೆಯಲ್ಲಿ. ಸಂಕ್ರಾಂತಿ ಹಬ್ಬ ಬಂತು, ಬೆಳ್ಳಿಯ ಬೆಳಕ ತಂತು, ಭೂತಾಯಿ ಮಡಿಲಲ್ಲಿ ಹಸಿರೋ ಹಸಿರೋ, ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ್ತ ತುಳುಕುವ ಈ ರಾಶಿ ತೆನೆಯಲ್ಲಿ, ನಗುತ್ತಾ ಹಾಡೋಣ ಈ ಹಬ್ಬದ ಸಿರಿಯಲ್ಲಿ, ಬಳುಕುತ್ತ ತುಳುಕುವ ಈ ರಾಶಿ ತೆನೆಯಲ್ಲಿ. ಧನ್ಯವಾದಗಳು.